ಅಲ್ಲಿಗೆ ಎಲ್ಲರಿಗೂ ನಮ್ಮ ದೇಶಾದ್ಯಂತ, ನಮ್ಮ ರಾಜ್ಯಾದ್ಯಂತ, ನಮ್ಮ ಜಿಲ್ಲೆಯಾದ್ಯಂತ ಪ್ರತಿಯೊಬ್ಬರಿಗೂ ಕೂಡ ಹೋಳಿ ಹಬ್ಬದ ಶುಭಾಶಯಗಳು. ನಾವು ಇಲ್ಲಿ S S layout A block ನಾವಿಲ್ಲಿ ಪ್ರತಿ ವರ್ಷ ಅಂದರೆ ಸುಮಾರು ಈಗ ಒಂದು ಹದಿನೈದು ವರ್ಷಗಳಿಂದ ನಾವಿಲ್ಲಿ ಹರ್ಬಲ್ ಹೋಲಿ ಆಚರಿಸ್ತಾ ಇದ್ದೀವಿ. ಹರ್ಬಲ್ ಹೋಲಿ ಅಂತ ಅಂದರೆ ನಾವು ತರಕಾರಿ, ಹಣ್ಣುಗಳು ಮತ್ತು ಸೊಪ್ಪು, ಈ ಥರ ದಾಸವಾಳದೆಲೆ, ಮೆಹಂದಿ ಆಗಿರ್ಬೋದು, ಈ ಥರ ಎಲ್ಲ ಥರದ ತರಕಾರಿಗಳಲ್ಲೂ ಕೂಡ ನಾವು ಪೇಸ್ಟ್ ಮಾಡಿಬಿಟ್ಟು ಅದರದ್ದೇ ಕಲರ್ ಅಂತಂದೇಳಿ ಈಗ ಬೀಟ್ರೋಟ್ ಆಗಿರ್ಬೋದು, ಕ್ಯಾರೆಟು, ಟೊಮೊಟೊ, ಅಕ್ಕಿ ಹಿಟ್ಟು, ಆಮೇಲೆ ಹಳದಿ, ಕಡಲೆ ಹಿಟ್ಟು, ಈ ಥರದ್ರಲ್ಲಿ ಎಷ್ಟು ಥರ ನಮಗೆ ಕಲರ್ಸ್ ಸಿಗುತ್ತೆ. ಕೃತಕ ಬಣ್ಣಗಳನ್ನು ನಾವು ಯಾವತ್ತೂ ಉಪಯೋಗಿಸಿಲ್ಲ, ನೈಸರ್ಗಿಕವಾಗಿಯೇ ನಾವು ಇದನ್ನೆಲ್ಲ ತಯಾರಿಸ್ಬಿಟ್ಟು ಹಣ್ಣುಗಳಲ್ಲೂ ಕೂಡ ಕಲ್ಲಂಗಡಿ ಆಗಿರ್ಬೋದು, ಕರ್ಬೂಜ ಆಗಿರ್ಬೋದು, ಬನಾನ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಈ ಥರ ಎಷ್ಟೊಂದು ವೆರೈಟಿ ಹಣ್ಣುಗಳು ಎಷ್ಟಿದೆ ಅಷ್ಟು ಥರದ ಹಣ್ಣುಗಳನ್ನು ಕೂಡ ನಾವು ಉಪಯೋಗಿಸಿ ಪೇಸ್ಟ್ ಮಾಡಿ ಈ ಒಂದು ಹೋಲಿ ಹಬ್ಬದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ ಇದ್ರ ಜೊತೆಗೆ ತಲೆಗೂ ಕೂಡ ನಮಗೆ ಕಂಡೀಷ್ನರ್ ಆಗಿರಬೇಕು ಅಂತಂದೇಳಿ ದಾಸವಾಳದ ಹೂವು, ಕರಿಬೇವು, ವೀಳ್ಯದೆಲೆ, ಆಮೇಲೆ ಅಲೋವೆರಾ ಆಗಿರ್ಬೋದು, ಮೆಹಂದಿ ಪುಡಿ ಆಗಿರ್ಬೋದು, ಈ ಥರ ಎಲ್ಲ ಥರದ ವಸ್ತುಗಳನ್ನು ನಾವು ಉಪಯೋಗಿಸ್ಬಿಟ್ಟೆ ನಾವು ತಲೆಗೆ ಆಗಿರ್ಬೋದು, ಮೈಗಾಗಿರ್ಬೋದು, ಮುಖಕ್ಕಾಗಿರ್ಬೋದು, ನಾವು ಎಲ್ಲದನ್ನು ಕೂಡ ನೈಸರ್ಗಿಕವಾಗಿಯೇ ಉಪಯೋಗಿಸಿ ನಾವು ಬಣ್ಣ ಆಡ್ತಾ ಇದ್ದೀವಿ. ಹದಿನೈದು ವರ್ಷಗಳಿಂದ ನಮ್ಮ ಸ್ನೇಹಿತರೆಲ್ಲರೂ ಸೇರ್ಕೊಂಡು ನಾವು ಇದರಲ್ಲಿ ಯಾವುದೇ ರೀತಿಯ ಕೃತಕ ಬಣ್ಣಗಳನ್ನು ಉಪಯೋಗಿಸೋದೇ ಇಲ್ಲ. ಯಾಕಂದರೆ ಇದನ್ನು ನೀರು ಕೂಡ ಕಮ್ಮಿ ಮಿತವಾಗಿಯೇ ಉಪಯೋಗಿಸಿ ನಾವು ವಾಶ್ ಮಾಡ್ಕೋಬೋದು. ಕೊನೆ ಇನ್ನು ಏನಪ್ಪ ಉಪಯೋಗ ಅಂದರೆ ಎಲ್ಲರ ಮುಖನೂ ಚೆನ್ನಾಗಿ ಗ್ಲೋ ಬರುತ್ತೆ.
ಮುಖ ಎಲ್ಲ ವಾಶ್ ಮಾಡ್ಕೊಂಡ್ಮೇಲೆ ಗೊತ್ತಾಗುತ್ತೆ, ಅಯ್ಯೋ ನಾವೇನಾ ಅಂತಂದೇಳಿ. ಅದೇ ಕೃತಕ ಬಣ್ಣ ಯೂಸ್ ಮಾಡಿದ್ರೆ ನಾಲ್ಕೈದು ದಿನ ಅಲ್ಲ, ಒಂದು ವಾರ ನೀರಾಕಿ ನೀರಾಕಿ ತೊಳೆದ್ರು ಕೂಡ ಹೋಗಿರಲ್ಲ. ಹಾಗಾಗಿ ನಾವು ನೈಸರ್ಗಿಕವಾಗಿಯೇ ಅವರು ಬಳಸಬಾರ್ದು ಅಂತಲೇ ಹೇಳ್ತೀವಿ.
ಈ ಈ ಕಲರ್ ಬಳಸೋರಿಗೆ ಏನು ಹೇಳ್ತೀರಾ ಮೇಡಮ್?
ಯಾಕಂದರೆ ಈ ಥರ ಉಪಯೋಗಿಸಿ ಮಾಡೋ ಅಂಥ ಬಣ್ಣಗಳಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಒಂಥರ ಎಲ್ಲ ಫ್ರೀಯಾಗೇ ಈಗ ವರ್ಷಕ್ಕೊಂದ್ಸರಿನಾದ್ರೂ ನಾವು ಫ್ರೀಯಾಗಿ ಎಲ್ಲರಿಗೂ ಫೇಶಿಯಲ್ ಮಾಡ್ತೀವಿ ಫ್ರೀಯಾಗಿ. ಬೇರೆ ಕಡೆ ಹೋದರೆ ಐನೂರು ಸಾವಿರ ರೂಪಾಯಿ ಇಟ್ಟು ಫೇಶಿಯಲ್ ಮಾಡಿಸ್ಕೊಂಬರ್ಬೇಕು. ಅದು ಕ್ರೀಮಿಂದು, ಅದು ತಾತ್ಕಾಲಿಕ, ಇದು ಒರಿಜಿನಲ್ಲು ಯಾವಾಗಲೂ.
ಎಲ್ಲರಿಗೂ ಹೋಲಿ ಹಬ್ಬದ ಶುಭಾಶಯಗಳು. ಹಿಂದೂ ರಾಷ್ಟ್ರವಾದ ನಾವು ಹಿಂದುತ್ವವನ್ನು ಎಂದೂ ಬಿಡಬಾರದು. ನಮ್ಮ ಸಂಸ್ಕೃತಿಯನ್ನು ಎ- ಎತ್ತಿ ಬೆಳೆಸಬೇಕು. ಅದ್ರ ಜೊತೆಗೆ ಕೆಮಿಕಲ್ ಮುಕ್ತವಾದ ಭಾರತವನ್ನು ನಿರ್ಮಿಸಲು ನಾವು ಹರ್ಬಲ್ ಹೋಲಿಯನ್ನು ಆಡುತ್ತಿದ್ದೇವೆ. ಹರ್ಬಲ್ ಹೋಲಿ ಅಂದರೆ ನಾವು ಎಲೋವೆರಾ, ಹೈಬಿಸ್ಕಸ್ಸು, ಮೆಹಂದಿ ಎಲ್ಲ ಹಣ್ಣು ಹೂವುಗಳಿಂದ ಮಾಡಿದ ಮೆಹಂದಿಯನ್ನು ಹಚ್ಕೊಳ್ಳೋಣ. ನಾ ಆಮೇಲೆ ಕೆಮಿಕಲಿಂದ ಆಡಿದವರು ಸ್ಕಿನ್ ಡಾಕ್ಟರ್ ಹತ್ರ ಓಡಬೇಕಾಗುತ್ತೆ ಒಂದು ವಾರದಲ್ಲೇ. ನಮ್ದು ಹಂಗಲ್ಲ, ಹಣ್ಣು ಎಲ್ಲ ಹಚ್ಕೊಂಡಿರೋದ್ರಿಂದ ಫ್ರೀಯಾಗಿ ಫೇಶಿಯಲ್ ಆಗೋದ್ರ ಜೊತೆಗೆ ನೇಚರ್ನು ಉಳಿಸ್ತೀವಿ, ನೀರನ್ನು ಉಳಿಸ್ತೀವಿ, ನೀರಿಗೆ ಕೆಮಿಕಲ್ ಮಿಕ್ಸ್ ಆಗೋದನ್ನು ತಡಿತೀವಿ, ಪ್ರಾಣಿಗಳಿಗೆ ಹಾನಿ ಆಗೋದನ್ನು ತಡಿತೀವಿ. ಇಷ್ಟು ಹೇಳಿ.
ಏನೇನು ಪೇಸ್ಟ್ ಮೇಡಮ್ ಅದು?
ಇದು ಎಲೋವೆರಾ ಪೇಸ್ಟ್ ಅಂತಂದ್ರೆ ಎಲೋವೆರಾ, ಹೈಬಿಸ್ಕಸ್ಸು,
ಹ್ಞೂ ಹ್ಞೂ.
ಹೈಬಿಸ್ಕಸ್ಸು, ಮೆಹಂದಿ, ಸೌತೆಕಾಯಿ, ಟೊಮೆಟೊ,
ಮೆಹಂದಿ, ಸೌತೆಕಾಯಿ ಎಲ್ಲ ಮಿಕ್ಸ್ ಮಾಡಿ ಗ್ರೀನ್ ಕಲರ್ ಮಾಡ್ಬೋದು. ಬೀಟ್ರೂಟಿಂದ ಇದನ್ನ ಮಾಡುವ ಪರ್ಪಲ್ ಮಾಡ್ಬೋದು, ಹೈಬಿಸ್ಕಸ್ಸಿಂದ ರೆಡ್ ಮಾಡ್ಬೋದು, ಟೊಮೆಟೊಯಿಂದ ರೆಡ್ ಮಾಡ್ಬೋದು, ಕ್ಯಾರೆಟಿಂದ ಆರೆಂಜ್ ಮಾಡ್ಬೋದು, ಅರಿಶಿನ ಅಕ್ಕಿ ಇದರಿಂದ ಹಳದಿ ಮಾಡ್ಬೋದು.
ಟೊಮೆಟೊ, ಎಲ್ಲೋ ಎಲ್ಲೋ.
ಇದನ್ನೆಲ್ಲ ಉಪಯೋಗಿಸ್ಕೊಂಡು ಆರೋಗ್ಯವಾಗಿರೋಣ, ಆರೋಗ್ಯವಾಗಿರೋಕ್ಕೂ ಬಿಡೋಣ ನಿಸರ್ಗವನ್ನು.